ಕನ್ನಡದ ಬಿಗ್ ಬಾಸ್ ಸೀಸನ್ 11ರ ಆಟ ದಿನದಿಂದ ದಿನಕ್ಕೆ ಹಲವು ತಿರುವುಗಳನ್ನು ಪಡೆದು ಮುನ್ನುಗ್ತಾ ಇದೆ. 65 ದಿನಗಳನ್ನು ಪೂರೈಸಿರುವ ಬಿಗ್ ಬಾಸ್ ಆಟದಲ್ಲಿ ಸಖತ್ ಟ್ವಿಸ್ಟ್ ಸಿಕ್ಕಿದೆ. ಇದೀಗ ಮನೆಯ ಮಾಸ್ಟರ್ ಮೈಂಡ್ ಉಗ್ರಂ ಮಂಜು ಮತ್ತು ಗೌತಮಿ ತಪ್ಪುಗಳನ್ನು ಹನುಮಂತ ಎತ್ತಿ ತೋರಿಸಿದ್ದಾರೆ. ಮಂಜು ಇರ್ಲಿಲ್ಲ ಅಂದಿದ್ರೆ ಇಲ್ಲಿವರೆಗೂ ಗೌತಮಿ ಬರೋಕೆ ಆಗ್ತಾ ಇರ್ಲಿಲ್ಲ ಎಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಮತ್ತು ಗೌತಮಿ ಅವರದ್ದೇ ಒಂದು ಗುಂಪಾಗಿದೆ. ಇಬ್ಬರು ಗೆಳೆಯರಾಗಿದ್ದು ಹೊಂದಾಣಿಕೆ ಆಟ ಆಡುತ್ತಿದ್ದಾರೆ. ಒಬ್ಬರನ್ನು ಇನ್ನೊಬ್ಬರು ನಾಮಿನೇಟ್ ಮಾಡಲ್ಲ, ಕಳಪೆ ಕೊಡಲ್ಲ. ಹೀಗೆ ಒಟ್ಟಾರೆ ಮನೆಯ ಸದಸ್ಯರೆಲ್ಲ ಒಂದೆಡೆ ಇದ್ರೆ ಗೌತಮಿ ಹಾಗೂ ಮಂಜು ಅವರೇ ಒಂದು ಕಡೆ ಇದ್ದಾರೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಉಗ್ರಂ ಮಂಜು ಹಾಗೂ ಗೌತಮಿ ಅವರ ಆಟವನ್ನ ಟೀಕೆ ಮಾಡಿದ್ದಾರೆ. ಇಬ್ಬರ ತಪ್ಪುಗಳನ್ನು ಎತ್ತಿ ತೋರಿಸಿದ್ದಾರೆ. ಮಂಜು ಮತ್ತು ಗೌತಮಿಗೆ ಕಳಪೆ ಅಂತ ಹನುಮಂತ ಸೇರಿ ಮನೆ ಮಂದಿಯೆಲ್ಲ ಬೆಟ್ಟು ಮಾಡಿದ್ದಾರೆ. ಈ ಮನೆಯಲ್ಲಿ ನಾವು ಮಾಡಿದ್ದೇ ಸರಿ, ಬೇರೆಯವರು ಮಾಡಿದ್ದೆಲ್ಲ ತಪ್ಪು ಎನ್ನುವ ಕಲ್ಪನೆ ಸರಿಯಲ್ಲ ಅಂತ ಗೌತಮಿ ಹಾಗೂ ಮಂಜಣ್ಣನಿಗೆ ಹನುಮಂತ ಹೇಳಿದ್ದಾರೆ. ಮಂಜಣ್ಣನ ತಪ್ಪುಗಳನ್ನು ಸರಿ ಮಾಡೋಳು ನಾನೇ ಅಂತ ಗೌತಮಿ ಹೇಳಿ ತಿರುಗೇಟು ಕೊಟ್ಟಿದ್ದಾರೆ. ಗೆಳೆಯ ಮಂಜಣ್ಣ ಇಲ್ಲ ಅಂದ್ರೆ ನೀವು ಇಲ್ಲಿವರೆಗೂ ಬರೋಕೆ ಆಗ್ತಿರ್ಲಿಲ್ಲ ಅಂತ ಹನುಮಂತ ತಿವಿದಿದ್ದಾರೆ. ಅವರು ಕಳಪೆ ಅಲ್ಲ, ಸಮರ್ಥರು ಎಂದು ಮಂಜಣ್ಣ ಗೌತಮಿ ಪರವಾಗಿ ನಿಂತಿದ್ದಾರೆ. ಗೆಳತಿ ಪರ ಗೆಳೆಯ ಇಲ್ಲಿ ಮಾತಾಡ್ತಿದ್ದಾರೆ ಅಂತ ಹನುಮಂತು ಇಬ್ಬರ ಕಿವಿ ಹಿಂಡುವ ಕೆಲಸ ಮಾಡಿದ್ದಾರೆ. ಎದುರಾಳಿ ತಂಡದ ಮಾತು ಗೌತಮಿ ಹಾಗೂ ಮಂಜಣ್ಣನ ಮನಸ್ಸಿಗೆ ಚುಚ್ಚಿದಂತೆ ಕಾಣ್ತಿದೆ. ಈ ಸಂದರ್ಭದ ನಂತರ ಇಬ್ಬರು ದೂರವಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Digital desk, public music.